ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಆಲ್ಮೋಸ್ಟ್ ರೈಡ್ ಮಾಡಿ 3 ತಿಂಗಳು ಮೇಲಾಗ್ಬಿಟ್ಟಿದೆ. ಇವಾಗ ಮಳೆ ಸ್ಟಾರ್ಟ್ ಆಗಿದೆ, ಮಾನ್ಸೂನ್ ಸ್ಟಾರ್ಟ್ ಆಗಿದೆ ಅನಿಸುತ್ತೆ. ಸೊ ಹಾಗಾಗಿ ನಮ್ಮ ಪಯಣ ಚಿಕ್ಕಮಗಳೂರು ಕಡೆಗೆ ನಾನು ನಮ್ಮ ಅಣ್ಣ ಹೋಗ್ತಾಯಿದ್ದೀವಿ. ಇವಾಗ ಪಾರ್ಲೆ ಟೋಲ್ ಹತ್ರ ಇದ್ದೀವಿ. ಸೊ ಚಿಕ್ಕಮಂಗ್ಳೂರ್ಗೆ ಹೋಗೋಣ ಬನ್ನಿ. ಸೊ ಗೈಸ್, ಟೈಮ್ ಇವಾಗ 1:30, 1 ಗಂಟೆ 30 ನಿಮಿಷ ಕರೆಕ್ಟಾಗಿ. ಇವಾಗ ಪಾರ್ಲೆ ಟೋಲ್ ಬಿಟ್ಟಿದ್ದೀವಿ. ಮುಳ್ಳಯ್ಯನಗಿರಿ ಪೀಕ್ಗೆ ಹಾಕಿದ್ದೀನಿ. 6:30 ತೋರಿಸ್ತಾ ಇದೆ. ಗೊತ್ತಿಲ್ಲ ಎಷ್ಟೊತ್ತಾಗುತ್ತೋ, ಬನ್ನಿ ಹೋಗೋಣ. ಏನು ಗಾಯ್ಸ್ ಇದು, ಶನಿವಾರ ಆದ್ರೂ ಇಷ್ಟೊಂದು ಖಾಲಿ ಇದೆ. ಓಕೆ, ಹೋಗ್ಬಿಡೋಣ, ಇಲ್ಲಿ ಬೇಡ ಸ್ಟಾಪು. ಈಗ ಹಾಸನ ಹೈವೇ ತೊಗೊಂಡಿದ್ದೀವಿ. ಓಕೆ, ಬನ್ನಿ ಹೋಗೋಣ. ಇನ್ನು ಹಾಸನ್ಗೆ 156 ಕಿಲೋಮೀಟ್ರ್ ಇದೆ. ಟೀ ಗೀ ಕುಡಿಬೇಕಲ್ಲ, ಟೀ ಬೇಕು, ಟೀ ಬೇಕು, ಟೀ ಬೇಕು. ಶಾಂತಿಗ್ರಾಮ ಏನೋ ಬರುತ್ತಲ್ಲ, ಆಟೋಲ್ಲಿ ಇರಬೇಕಿದು ಕರೆಕ್ಟು. ಟೀ ಸಿಗುತ್ತಾ? ಸಿಗುತ್ತೆ ಇಲ್ಲಿ. ಓಕೆ, ಇಲ್ಲೊಂದು ಟೀ ಕುಡಿಯೋಣ. ಸೊ ಗಾಯ್ಸ್, ಇವಾಗ ಇಲ್ಲಿ ಟೀ ಕುಡ್ಕೊಂಡು ಹೊರಟೋ. ಜಸ್ಟ್ ಇವಾಗ ಟೋಲಿಂದ ಮೂವ್ ಆಗಿದ್ದೀವಿ. ಇನ್ನು ಡೆಸ್ಟಿನೇಷನ್ಗೆ ಇನ್ನೂ 163 ಕಿಲೋಮೀಟ್ರ್ ಇದೆ. 6:47 ತೋರಿಸ್ತಾ ಇದೆ. ಒಂದು 30 ನಿಮಿಷ ಟೈಮ್ ಸ್ಪೆಂಡ್ ಮಾಡಿದ್ದೀವಿ ಇಲ್ಲಿ. ಸೊ ಓಕೆ, ಬನ್ನಿ ಹೋಗೋಣ.
ಏನೋ ಗೊತ್ತಿಲ್ಲ ಗಾಯ್ಸ್, ಅಲ್ಲಿ ರೋಡ್ ಮೇಲೆ ಲೈಟ್ ಥರ ಬೀಳ್ತಾ ಇತ್ತು. ಸಡನ್ ನನ್ನ ಹತ್ರ ಬಂದ್ಬಿಡೋದ. ನಾನು ಏನೋ ಶೀಟ್ ಏನೋ ಬಿದ್ದಿದೆ ಅನ್ಕೊಂಡೆ, ಹತ್ರ ಹೋಯ್ತದೆ ಹಂಗೆ ಝೀ ಅಂತ ಒಳ್ಳೆ ಗಾಳಿಗೆ ಆರ ಥರ ಆರ್ಬಿಡ್ತು. ಯಪ್ಪ ದೇವ್ರೇ. ಸೊ ಗಾಯ್ಸ್, ನಾವು ಇವಾಗ ಹಾಸನ್ಗೆ ಎಂಟರ್ ಆಗಿದ್ದೀವಿ. ಸೊ ಇವಾಗ ನಾವು ಚಿಕ್ಕಮಂಗ್ಳೂರ್ಗೆ ಇಲ್ಲಿ ರೈಟ್ ಹೋಗ್ಬೇಕು. ಏನು ಗುರು ಅಲ್ಲೇ ಹೊಂಟೋದ್ರಲ್ಲ. ಸೊ ಗಾಯ್ಸ್, ಇವಾಗ ಒಂದು 6, 6:30 ಆಗಿರಬೇಕು. ಅಲ್ಲಿ ನೋಡಿ ಕಾಣಿಸ್ತಾ ಇದೆ ಸನ್ರೈಸ್ ಯಾವ ಕಡೆಯಿಂದ ಆಗುತ್ತೆ ಅಂತಲೇ ಗೊತ್ತಾಯ್ತಲ್ವಲ್ಲ ಗುರು. ನೋಡಿ ನೋಡಿ ಸಖತ್ತು ಗಾಯ್ಸ್, ನೋಡಿ ಗಾಯ್ಸ್, 6 ಗಂಟೆಗೆ ಇನ್ನೂ ಟೈಮ್ ಇದೆ, ಆಗಲೇ ಈ ಮಟ್ಟಕ್ಕೆ ಆಗ್ಬಿಟ್ಟಿದೆ, ಕ್ರೇಜಿ. ಸೊ ಗಾಯ್ಸ್, ನಾವು ಇವಾಗ ಅಫಿಷಿಯಲಿ ಬೇಲೂರಿಗೆ ಎಂಟರ್ ಆಗಿದ್ದೀವಿ. ಮುಳ್ಳಯ್ಯನಗಿರಿ 44, ಇಲ್ಲಿ 48 ತೋರಿಸ್ತಾ ಇದೆ. It's okay, beautiful ride ಇದು ನನಗೆ. ಯಾಕಂದರೆ ಏನು ಅಷ್ಟೊಂದು ಕಾಂಪ್ಲಿಕೇಟೆಡ್ ಆಗಿ ಇರಲಿಲ್ಲ, ಒಂದು ಸ್ವಲ್ಪ ಈಸಿಯಾಗಿತ್ತು. ಯಾಕೇನು ಗೊತ್ತಿಲ್ಲ ಈ ರೈಡು ಇವತ್ತು. ಮಳೆ ಬಂದಿಲ್ಲ ಎಲ್ಲೂ. ಮೊದಲನೇದು ಮಳೆ ಬಂದರೆ ನನಗೆ ಒಂಥರ ಇಷ್ಟ, ಬಟ್ ಆದರೆ ಒಂಥರ ಏನದು ಒಂಥರ ಹಿಂಸೆ ಆಗೋದು ಒಂದು ಸ್ವಲ್ಪ. ಅಂದರೆ ಈಗ ಮಳೆ ಬಂದ ತಕ್ಷಣ ಹೋಗಿ ನಿಲ್ಲಿಸಿ ರೈಡಿಂಗ್ ಜಾಕೆಟೆಲ್ಲ ಹಾಕು, ಆ ಬಾಧೆ, ಅದು ಹಿಂಸೆ ಅಷ್ಟೇ. ಬಟ್ ಮಳೆ ಬರ್ತಾಯಿದ್ರೆ ಅದೊಂಥರ ಕ್ರೇಜಿ. ಬಟ್ ಮಳೆ ಬರಲಿಲ್ಲ, ನೈಸ್. ಇವಾಗ ಇಲ್ಲಿ ಸೂರ್ಯ ಬಂದರೆ ಸನ್ರೈಸ್ ಸಖತ್ತಾಗುತ್ತೆ. ಬಟ್ ಆದರೆ ಸೂರ್ಯ ಬರೋವರೆಗೂ ಇಲ್ಲಿ ಇರೋಕ್ಕಾಗಲ್ಲ, ಟೈಮ್ ಆಗಿಬಿಡುತ್ತೆ. ಇದು ನಮ್ಮ ಒನ್ ಡೇ ರೈಡು, ಹಾಗಾಗಿ ಹೋಗ್ತಾ ಇದ್ದೀವಿ. ಗೈಸ್ ಅಲ್ಲಿ ನೋಡಿ, ಬೆಟ್ಟ ಮೇಲೆ ಫಾಗು, ಕ್ರೇಜಿ ಕ್ರೇಜಿ.
ಸೊ ಗೈಸ್, ಅಫಿಷಿಯಲಿ ಚಿಕ್ಕಮಂಗ್ಳೂರ್ಗೆ ಎಂಟರ್ ಆಗಿದ್ದೀವಿ. ಬೆಟ್ಟದ ಮೇಲೆಲ್ಲ ಫಾಗು ಕ್ರೇಜಿಯಾಗಿ ಕಾಣ್ತಾ ಇದೆ. ಈಗಾಗಲೇ ಅಲ್ಲಿ ಹೋಗಿರೋರಿಗೆ ಅಂತೂ ಹಬ್ಬ. ಮುಳ್ಳಯ್ಯನಗಿರಿ 18, ಇಲ್ಲಿ 17 ತೋರಿಸ್ತಾ ಇದೆ. It's okay dude. Wow ಗುರು, ಅಲ್ಲಿ ನೋಡು ಗುರು, ಅರ್ಧ ಬೆಟ್ಟ ಫುಲ್ ಫಾಗಲ್ಲೇ ಐತೆ. ಇದು ಬಿಡಿ, ಅದು ಅಲ್ಲಿ. ಹೂ. ಸೊ ಇಲ್ಲಿಂದ ನಾವು ಬೆಟ್ಟ ಹತ್ತುತ್ತೀವಿ ಮೇ ಬಿ ಅನಿಸುತ್ತೆ. ಗೂಗಲ್ ಮ್ಯಾಪಲ್ಲಿ ಇಲ್ಲಿ ಮುಂದಗಡೆ ಏನೋ ಫುಲ್ಲು ರೆಡ್ ಆಗಿಬಿಟ್ಟಿದೆ. ಟ್ರಾಫಿಕ್ಕು ಬಿಡ್ತಾ ಇಲ್ವೋ ಏನೋ ಗೊತ್ತಿಲ್ಲ. ಬನ್ನಿ ಹೋಗೋಣ. ಯಾಕೋ ಕ್ಯಾಮ್ರಾ ಆಫ್ ಮಾಡೋಕ್ಕೆ ಮನ್ಸಾಗ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ. ಹಾಂ, ಇದು ವಾವ್ ಕ್ರೇಜಿ. ಇದಕ್ಕೆ ಈ ಥರ ರೆಡ್ ಆಗಿಬಿಟ್ಟಿರೋದು. ನಾನೇನು ಕಪ್ಪ ಎಲ್ಲ ರೆಡ್ ಆಗಿಬಿಟ್ಟೈತೆ ಅಂದ್ಕೊಂಡೆ, ಇಲ್ಲೇ ಜಾಮ್ ಆಗ್ಬಿಟ್ಟೈತೆ. ಯಾಕೆ ಗುರು ಜಾಮ್ ಆಗಿರೋದು? ಹೋಗ್ಬೋದೋ ಇಲ್ವೋ ಅಂತಲೂ ಗೊತ್ತಿಲ್ಲ, ಜಾಮ್ ಯಾಕಾಗಿದೆ ಅಂತಲೂ ಗೊತ್ತಿಲ್ಲ. ಜಾಮು ಎಂಟ್ರೆನ್ಸ್ ಏನಾದ್ರು ಕ್ಲೋಸ್ ಆಗಿದೆಯಾ ಗುರು? ಏನು ಗುರು ಇದು, ಇಷ್ಟೊಂದು ಉದ್ದ ಟ್ರಾಫಿಕ್ ಆಗೈತೆ. ಗಾಡಿ ಬಿಡಲ್ವೇನೋ ಅನ್ಸುತ್ತೆ ಗುರು ಹಂಗಾದ್ರೆ. ಚಂದ ಅಂತ. ಟ್ರಾಫಿಕ್ನು ಏನು ಸಖತ್ತಾಗಿ ಎಂಜಾಯ್ ಮಾಡ್ತಾವನೆ. ಟ್ರಾಫಿಕ್ನು ಬಟ್ಟೆ ಬಿಚ್ಚಾಕ್ಬಿಟ್ಟು ಏನು ಸಖತ್ತಾಗಿ ಎಂಜಾಯ್ ಮಾಡ್ತಾವ ನೋಡು.
ಓಹೋ, ಇಲ್ಲೇ ಗುರು ಎಂಟ್ರೆನ್ಸು ಇನ್ನೂ ಕ್ಲೋಸ್ ಆಗೈತೆ, ಇದು ಬಿಟ್ಟಿಲ್ಲ ಗುರು. ಏನು ಗುರು ಫಾಗ್ ಅದು? ಅಣ್ಣ ಒಂಚೂರು ಜಾಗ ಬಿಡೋಣ. ಅಷ್ಟು ಎಷ್ಟಣ್ಣ?
ಎಷ್ಟು ಬೈಕ್ ಇದೆ?
ಏ ಒಬ್ಬರೇ ಒಂದೇ.
10 ರೂಪಾಯಿ ಕೊಡಿ, ಚೇಂಜ್ ಇದೆ ಏನಾದ್ರು.
ಛೇ,
ಬನ್ನಿ.
ನೈಸ್. ನಾ ಲಾಸ್ಟ್ ಟೈಮ್ ಬಂದಾಗ ಇನ್ನೂ ಕತ್ಲೆ ಇತ್ತು ಇಲ್ಲಿ. ಇಲ್ಲಿ ಹೋದಾಗ 5 ಗಂಟೆಲ್ಲೋ 6 ಗಂಟೆಲ್ಲೋ ನೆನಪಿಲ್ಲ, ಕರೆಕ್ಟಾಗಿ ಬಿಟ್ಟಿದ್ದಿಲ್ಲ, ಓಪನ್ ಮಾಡಿದ್ದವರು. ಇವರೆಲ್ಲ ಮೇಲೆ ಬರೋಷ್ಟ್ರೊಳಗೆ ಫಸ್ಟ್ ಹೋಗಿ ನೋಡ್ಕೊಂಬಂದ್ಬಿಡ್ಬೇಕು. So crazy Western Ghats Guru. Last time ಇಲ್ಲಿ ಬಂದಾಗ ಈ ಟೈಮಲ್ಲಿ ಇನ್ನೂ ಸ್ವಲ್ಪ ಕತ್ಲೆ ಇತ್ತು, ವ್ಯೂ ಕಾಣ್ತಿರ್ಲಿಲ್ಲ. ಈಗ ನೋಡಿ ಆಗಿದೆ. ಓ ನಾರ ಸಾಯಕ್ಕೆ ಹೋಯ್ತು ಹೋಗಪ್ಪ. ವಾವ್, ಕ್ರೇಜಿ ಗುರು, ಕ್ರೇಜಿ ಗುರು ವ್ಯೂ. ಲಾಸ್ಟ್ ಟೈಮ್ ಬಂದಿದ್ದಾಗ ಫುಲ್ಲು ಫಾಗ್ ಆಗಿಬಿಟ್ಟಿತ್ತು ನಮಗೆ. ಆ್ಯಕ್ಚುಲಿ ವ್ಯೂ ಪಾಯಿಂಟಲ್ಲಿ ವ್ಯೂವೇ ಕಾಣಲಿಲ್ಲ, ಫಾಗ್ ಬಿಟ್ಟು ಏನೂ ಕಾಣಿಸಿರ್ಲಿಲ್ಲ ನನಗೆ. ಈ ಟೈಮು ಫಾಗ್ ಇದೆ, ಬಟ್ ಎಷ್ಟಿರ್ಬೇಕು ಅಷ್ಟೇ ಇದೆ, ಜಾಸ್ತಿ ಇಲ್ಲ ಗುರು. ಇಲ್ಲಿ ರೈಡ್ ಮಾಡೋಕ್ಕೆ ಮಜಾ ಆಯ್ತು ಗುರು ಪೀಕಿಗಿಂತ. ಸಖತ್ತು. ನಾನಾಗಲೇ ಬಿಯ್ಯ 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 ಅಂತ ಯಾರು ನೋಡ್ಕೊಂಡ್ ಬಂದವನು, ಇನ್ನೂ ಇಲ್ಲೇ ಹೋಯ್ತವನೆ.
ಹಾಂ, ಏನು ಗುರು ಇದು ವ್ಯೂ ಇದು? ಗುರು ಮುಳ್ಳಯ್ಯನಗಿರಿಗೆ ಹಿಂಗೆ ತಾನೇ? ಹಿಂಗೆ. ಹಾಂ ಗುರು, ಮೇಲೆ ನೋಡು ಗುರು ಫಾಗು, ಯಪ್ಪ ದೇವ್ರಿ. ಹಾಂ, ನಾವು ಲಾಸ್ಟ್ ಟೈಮ್ ಇಲ್ಲೇ ನಿಲ್ಸ್ಕೊಂಡು ಒಂದು ಫೋಟೋ ಎಲ್ಲ ತಗೊಂಡಿದ್ದು, ವ್ಯೂ ಸಖತ್ತಾಗಿ ಕಾಣ್ತಾಯಿತ್ತು ಅಂತ. ಇಲ್ಲೇ ಅದು ಗುರು. ಲಾಸ್ಟ್ ಟೈಮ್ ಥರನೂ ಈ ಸಲ ಆಗಂಗೆ ಕಾಣ್ತದಲ್ಲ ಗುರು, ಎಲ್ಲ ಫುಲ್ ಫಾಗಾಗಿ ಏನು ಕಾಣಿಸ್ದಂಗೆ. ಫಾಗೇ ಇಲ್ಲ ಅಂತ ಇದ್ದೆಲ್ಲ ತಗೋ ಅಂತ ಬರ್ತಾಯಿದೆ ಎಲ್ಲ. ಕಮ್ಮಿ ಇದೆ ಅನ್ನಲ್ಲ, ಅದಕ್ಕೆ ಕಮ್ಮಿನೇ ಎಲ್ಲೋ ಇದ್ದಿದ್ಲೇ ನನ್ನ ಮಗನೇ, ನಾನು ಜಾಸ್ತಿ ನಿಲ್ವೇನೋ ಅಂತ ಬರ್ತಾಯಿದೆ. ಇದೇನು ಗುರು ಇದು ಯಪ್ಪ, ಅದು ಏರ್ಪಿನ್ ಬೆಂಡಲ್ಲ, ಕಡ್ಡಿ ಮುರಿದಿರೋ ಬೆಂಡದು. ಹಾಂ, ಫಾಲ್ಸು ಕ್ರೇಜಿ. ನಿಮಗೆ ಕಾಣಿಸ್ಲಿಲ್ಲ ಬಿಡಿ, ನಾನು ನೋಡಿದೆ. ಇದೇನು ಗುರು ಹಿಂಗಾಯ್ತು ಯಪ್ಪ ಯಪ್ಪ. ರೈಟ್ಗೆ ಹೋದ್ರೆ ಹೊಲ್ಟ್ರೆ, ರೈಟ್ಗೆ ಹೋದ್ರೆ ಟಾಟಾ ಬಾಯ್ ಬಾಯ್. ಇಲ್ಲಿ ದೇವಸ್ಥಾನ ಇದೆ, ಸೀತಯ್ಯನಗಿರಿ ಅಂತನೇನೋ ದೇವ್ರಿದು. ನಾವಿವಾಗ ಮೇಲೆ ಹೋಗೋಣ. ಹೂ ಹೂ, ಏನು ಗುರು ಇದು, ಜನ ಕಮ್ಮಿ ಇದ್ದಾರೆ ಕಂಪ್ಯಾರಿಟಿವ್ಲಿ ಲಾಸ್ಟ್ ಟೈಮ್. ಏನು ಕಾಣ್ತಾನೆ ಇಲ್ವಲ್ಲ ಗುರು ಲಾಸ್ಟ್ ಟೈಮ್ ಥರ. ನಾನು ಈ ಸಲ ಏನಾರು ಹೊಲ್ಟ್ರೆ ತಿರುಗಿ ನಾನು ಬರೋದು ಬೇಸಿಗೆಯಲ್ಲಿ ಹೇಳಿದ್ದೀನಿ, ಹಸಿರು ಅನ್ನೋದೇ ಕಾಣಿಸ್ಬಾರ್ದು ಅಂಥ ಟೈಮಲ್ಲಿ ಬರ್ತೀನಿ. ಎಷ್ಟೊಂದು ಫಾಗು, ವ್ಯೂ ಕಾಣಲ್ಲ ಗುರು. ವ್ಯೂ ಒಂದ್ಸಲ ನೋಡಬೇಕು. ಫಾಗ್ ಹೆಂಗೆ ಬರಬೇಕು ಅಂದರೆ ಝೀ ಅಂತ ಒಂದು ಸೈಡಿಂದ ಹಂಗೆ ಬರಬೇಕು, ಹಿಂಗೆ ಬಂದು ಹಿಂಗೆ ಮಾಯ ಆಗಿ ಹೊಂಟೋಗ್ಬೇಕು, ತಿರ್ಗ ಝೀ ಅಂತ ಒಂದು 10 ನಿಮಿಷ ಆದಮೇಲೆ ಬರಬೇಕು, ಆ ಥರ ಇರ್ಬೇಕು ಫಾಗು. ಹಿಂಗೆಲ್ಲ ಒಳ್ಳೆ ಹೊಗೆ ತುಂಬ್ಕೊಂಡಂಗೆ ತುಂಬ್ಕೊಂಬಿಟ್ರೆ ನಾವು ಏನು ವ್ಯೂ ನೋಡೋದು.
ಗಾಯ್ಸ್, ನನ್ನ ಮೂಗಲ್ಲಿ ನೀರು ಬರ್ತಾ ಇದೆ. ನಾನು ಹಿಂಗೆ ಹೋಯ್ತಾವನೇ? ಸಿಂಹ ಸಿಂಹ ಸಿಂಹ. ಗುರು, ಆಕ್ಸಿಜನ್ ಲೆವೆಲ್ ಕಮ್ಮಿ ಆಗ್ತಾ ಇದೆ ಗುರು, ಗಾಡೀಲಿ ಪಿಕಪ್ಪೇ ಇಲ್ಲ. ಹ್ಞೂ ಗುರು, ನಿಜವಾಗ್ಲೂ ಇಲ್ಲ. ಎಷ್ಟು ಲೀಟರ್ ಕೊಟ್ಟರು ನಿಧಾನಕ್ಕೆ ಹೋಯ್ತಾಯ್ತದು. ಇಲ್ಲೇ ಹಿಂಗೆ, ಲದ್ದಾಖಲ್ಲಿ ಹಿಂಗೆ. ಅಯ್ಯ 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 ಅಯ್ಯ, ಅವನು ಸಾಯಕ್ಕೆ ಹೋಯ್ತಲ್ಲ ಗುರು, ಬೇರೆಯವ್ರು ಬರೋಣ ಸಾಯಿಸ್ಬಿಡೋಣ ಅಂತ ಹೋಯ್ತವನವನು. ಓ, ಎಷ್ಟು ಲೀಟ್ರ್ ನುಲ್ಚಿದ್ರೆ ಏನೋ ರೆಸ್ಪಾನ್ಸೇ ಇಲ್ಲ ಇಲ್ಲಿ. ಹಾಂ ಹಾಂ, ಒಂದು ಚಿಕ್ಕದೈತೆ, ಹೋಯ್ತಾ ಇಲ್ಲ ಗಾಡಿ. ಅವನು ಅದೊಂದು ಲೆವೆಲ್ಗೆ ಪಿಕಪ್ ಅಂದರೆ ಸ್ಪೀಡ್ ಹೋಗ್ತಾ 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 ಹಂಗೆ ನಿಧಾನಕ್ಕೆ ಜಾಸ್ತಿ ಆಗುತ್ತೆ. ಇದು ಡೆಲ್ಲಿಯಿಂದ ಬರೋರಿಗೆ ಇಲ್ಲೇನು ಫೀಲ್ ಆಗಲ್ಲ ಗುರು, ಯಾಕಂದರೆ ಅವ್ರಿಗೆ ನಾರ್ಮಲ್ ಟೈಮಲ್ಲಿ ಹಿಂಗೆ ಇರುತ್ತಂತೆ. ಅದು ಪೊಲ್ಯೂಷನು, ಇದು ಫಾಗು. ಇದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಇದೆ. ಬಂದ ಗುರು ಗುರು, ಯಾರು ತಳ್ಗಿಳ್ಬಿಟ್ರೆ ಗುರು ಲೆಫ್ಟ್ಗೆ. ಅಣ್ಣ ಒಂಚೂರು ಇರೋಣ, ಹೊಂಟೋಗ್ತೀನಿ. ಅಲ್ಲ, ನಾವು ಮೇಲ್ಗೆ ಹೋಗೋದು ಸರಿ, ಇದು ವಾಪಸ್ ಬರೋದು ಅಷ್ಟೇ. ಇಲ್ಲ ಯಾಕೆ ಹಿಂಗೆ ಹೋಯ್ತಾ ಇರೋದು? ಬಂದರೆ ಹೋಗಿ ಬಂದು ಗಾಡಿ ಬೇರೆ. ಗೈಸ್, ಮುಳ್ಳಯ್ಯನಗಿರಿಗೆ ಬರಬೇಡಿ ಗೈಸ್, ದಯವಿಟ್ಟು. ಅಲ್ಲಿ ನೋಡಿದ್ರೆ ಈ ಗಾಡಿ ನೋಡಿದ್ರೆ ಗಾಡಿಗಳು ಹೋಯ್ತಾವೆ, ಅಲ್ಲಿ ನೋಡಿದ್ರೆ ನಾವು ಗಾಡಿ ಅಡ್ಡ ಹಾಕ್ಬಿಟ್ಟು ಬಂದ್ಬಿಟ್ಟಿದ್ದೀವಿ. ಇವರೆಲ್ಲ ಹೋಯ್ತಾರೆ ಇವತ್ತು ನಿಜ. ಸೊ ಗೈಸ್, ಇಲ್ಲಿನ ಜನನ ನೋಡಿ ನಮಗೆ ಮಾತೇ ಬರ್ತಾಯಿಲ್ಲ, ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ.